Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಕಾರ್ತಿಕ ಮಾಸದಲ್ಲಿ ಒಂದೊಂದು ದಿನಕ್ಕೂ ಕೂಡ ಒಂದೊಂದು ವಿಶೇಷತೆ ಅನ್ನೋದು ಇರುತ್ತೆ. ಆದರೆ ಕಾರಣಾಂತರಗಳಿಂದ ಎಲ್ರಿಗೂ ಕೂಡ ಕಾರ್ತಿಕ ಮಾಸದ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗೆ ತಪ್ಪದೆ ಈ ರೆಮಿಡಿಗಳನ್ನಂತೂ ಮಾಡ್ಕೊಳ್ಬಹುದು. ತುಂಬ ಈಸಿಯಾಗಿರುತ್ತೆ. ತುಂಬ ಜನಕ್ಕೆ ಒಂದು ಡೌಟ್ ಅನ್ನೋದು ಇರುತ್ತೆ, ಕಾರ್ತಿಕ ಮಾಸದಲ್ಲಿ ಅಕ್ಕ ನಾವು ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ನಮಗೆ ಕಷ್ಟ ಏನಾದರೂ ಬಂದುಬಿಡುತ್ತಾ ಅಂತಂದ್ಬಿಟ್ಟು ಭಯ ಪಡ್ತಾ ಇರ್ತಾರೆ. ಆ ಥರ ಏನೂ ಇರೋದಿಲ್ಲ. ಯಾಕಂದರೆ ನಾವು ಪ್ರತಿನಿತ್ಯ ನಿತ್ಯದ ಪೂಜೆ ಅಂತ ಮಾಡ್ತಾ ಇರ್ತೀವಿ. ದಿನನಿತ್ಯ ಕೂಡ ನಮಗೆ ಆ ಒಂದು ಪೂಜೆ, ಆ ಶ್ರದ್ಧಾ ಭಕ್ತಿ ಅನ್ನೋದು ಇರುತ್ತಲ್ವ, ಅದರಲ್ಲೇ ಕೂಡ ಆ ದಿನವನ್ನು ನಾವು ಕಳೀತೀವಿ. ಆದರೆ ಈ ಮಾಸಗಳು ಅನ್ನೋದು ಕೂಡ ಅಷ್ಟೇ ವಿಶೇಷತೆಯಿಂದ ಇರುತ್ತೆ. ಆದರೆ ಕಾರಣಾಂತರಗಳಿಂದ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಅದು ಏನು ನಮಗೆ ಒಂದು ಕೆಟ್ಟದ್ದೇನಾಗೋದಿಲ್ಲ. ತುಂಬಾ ನಾವು ನಂಬಿಕೆಯಿಂದ ಕೈ ಎತ್ತು ಮುಗಿದು ಪ್ರಾರ್ಥನೆ ಮಾಡಿಕೊಂಡ್ರು ನಾವು ಇರುವಂಥ ಜಾಗದಲ್ಲೇ ಅಥವಾ ನಾವು ಕೆಲಸಕ್ಕೆ ಹೋಗ್ತಾ ಇದ್ದೀವಕ್ಕ, ನಮಗೆ ಒಂದು ಸಮಯ ಅನ್ನೋದು ಅಷ್ಟೊಂದು ಇದಿಲ್ಲ ಅಂತ ಹೇಳಿದ್ರು, ನೀವು ಕೆಲಸದ ಜಾಗದಲ್ಲೂ ಕೂಡ ಪರಮೇಶ್ವರನನ್ನು ನೆನೆಸ್ಕೊಳ್ತಾ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ಕೂಡ ಸ್ವಾಮಿಯ ನಾಮಗಳನ್ನು ಹೇಳ್ಕೊಳ್ಬಹುದು. ಅಷ್ಟೊಂದು ವಿಶೇಷತೆಯಿಂದ ಇರುತ್ತೆ. ಸೋಮವಾರ ನಾವು ಮನೆಗಳನ್ನು ಶುಚಿ ಮಾಡಿಕೊಂಡು ಅರಿಶಿಣದ ನೀರಿನ ಪ್ರೋಕ್ಷಣೆ ಮಾಡ್ಕೊಳ್ಬೇಕು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ವಾರಕ್ಕೆ 1-2 ಸಾರಿ ಆದರೂ ನಾವು ಮನೆಯನ್ನು ಕ್ಲೀನ್ ಮಾಡ್ಕೊಂಡಾದ್ಮೇಲೆ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ತಾ ಇರಬೇಕು. ಪ್ರತಿನಿತ್ಯ ನಾವು ಹೊರಗಡೆ ಓಡಾಡ್ತೀವಿ, ಪ್ರತಿನಿತ್ಯ ಕೂಡ ಒಳ್ಳೆಯದ್ದು ಕೆಟ್ಟದ್ದು ಎರಡೂ ಕೂಡ ಪ್ರವೇಶ ಆಗುತ್ತೆ. ಆ ಕ್ಷಣಕ್ಕೆ ಆ ಕ್ಷಣಕ್ಕೆ ಅಂತಂದ್ಬಿಟ್ಟು ನಾವು ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರಬೇಕು. ಆಗ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಕಡಿಮೆ ಆಗುತ್ತೆ. ಈ ದಿನ ತಿಳಿಸುವಂಥ ಒಂದು ಪರಿಹಾರ ಮಾತ್ರ ತುಂಬಾ ಚೆನ್ನಾಗಿರುವಂಥದ್ದು. ತುಳಸಿ ಗಿಡದ ಎಲೆಗಳನ್ನು ತಗೊಳ್ಳಿ. ಅಂದರೆ ನಾವು ಪೂಜೆಗೆ ಬಳಸುವಂಥ ತುಳಸಿ ಗಿಡವನ್ನು ಮುಟ್ಟೋದಕ್ಕೆ ಹೋಗಬೇಡಿ. ಪರಿಹಾರಗಳಿಗೆ ಅಂತ ನಾವು ಇಟ್ಕೊಂಡಿರ್ತೀವಲ್ವ, ಆ ತುಳಸಿ ಗಿಡದಲ್ಲಿ 5 ಎಲೆಗಳನ್ನು ತಗೊಳ್ಳಿ. ತುಳಸಿ ಗಿಡ ಅನ್ನೋದು ಈಗಿನ ಕಲುಷಿತ ಜೀವನದಲ್ಲಿ ತುಂಬ ಶುದ್ಧವಾದಂಥ ಗಾಳಿಯನ್ನು ನಮಗೆ ಕೊಡುವಂಥದ್ದು. ತುಳಸಿ ಮಾತೆ ಶ್ರೀ ಮಹಾಲಕ್ಷ್ಮಿಯ ಸ್ವರೂಪ. ಅದಕ್ಕೋಸ್ಕರ ದೇವಿಯನ್ನು ನಾವು ಕೇಳಿಕೊಂಡಾಗ ನಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯಗಳು, ಸಿರಿ ಸಂಪತ್ತು, ಭೋಗ ಭಾಗ್ಯಗಳು ಎಲ್ಲವನ್ನು ಕೂಡ ಪಡ್ಕೊಳ್ಳೋದಕ್ಕೆ ಆ ತಾಯಿ ಆಶೀರ್ವಾದ ಕೊಡ್ತಾಳೆ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ದೇವಿ ಹತ್ರ ಒಂದು ಪ್ಲೇಟಲ್ಲಿ ನೀವು ಇದನ್ನು ದೇವರ ಮನೆಯಲ್ಲಿ ಇಡಿ. ಈ ಥರ ಬೆಳಗ್ಗೆನೆ ನೀವು ಈ ಎಲೆಗಳನ್ನು ಇಟ್ಟು ತದನಂತರ ಇದು ಬೇಗನೆ ಒಣಗಿಬಿಡುತ್ತೆ. ಏಕೆಂದರೆ ದೇವ್ರ ಮನೆಯಲ್ಲಿ ಇಟ್ಟಿರ್ತೀವಿ.
ಎಲೆಗಳು ಕೂಡ ತುಂಬ ಸೆನ್ಸಿಟಿವ್ ಆಗಿರೋದ್ರಿಂದ. ಇನ್ನು ಈ ಪರಿಹಾರ ನಮಗೆ ಪ್ರಾರಂಭ ಆಗೋದು ಸಂಜೆ, ಅಂದರೆ ಸಂಧ್ಯಾಕಾಲದಲ್ಲಿ ಮಾಡಿಕೊಳ್ಬೇಕು ಈ ಪರಿಹಾರವನ್ನು. ಇದಕ್ಕೆ ಮತ್ತೆ ಕೆಲವೊಂದು ವಸ್ತುಗಳು ನಮ್ಮ ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳೇ ನಮ್ಮ ದುಡ್ಡು ಕಾಸಿಗಾಗಿ ಮಾಡಿಕೊಳ್ಳುವಂಥ ಪರಿಹಾರಗಳೇ ಇದಾಗಿರುತ್ತೆ. ಜೀರಿಗೆಯನ್ನು ತಗೊಳ್ಳಿ. ಜೀರಿಗೆ ಒಂದು ಸುಗಂಧಭರಿತವಾಗಿರುವಂಥದ್ದು, ಶ್ರೀ ಮಹಾಲಕ್ಷ್ಮಿಗೆ ಇಷ್ಟವಾಗಿರುವಂಥದ್ದು. ಯಾಕಂದರೆ ಶ್ರೀ ಮಹಾಲಕ್ಷ್ಮಿ ಬಂದು ಸುಗಂಧಭರಿತವಾದ ಎಲ್ಲ ವಸ್ತುಗಳಲ್ಲೂ ಕೂಡ ನೆಲೆಸಿರ್ತಾಳೆ. ತಾಯಿಗೆ ಪರಿಹಾರವನ್ನು ಮಾಡಿಕೊಳ್ಳುವಾಗ ಬೇಗನೆ ನಮ್ಮ ಇಷ್ಟಾರ್ಥಗಳು ನೆರವೇರಿಸೋದಕ್ಕೆ ಆ ತಾಯಿ ನಮಗೆ ಸಹಾಯವನ್ನು ಮಾಡ್ತಾಳೆ. ಸ್ವಲ್ಪ ಜೀರಿಗೆ ಕೂಡ ನಮಗೆ ಇದಕ್ಕೆ ಬೇಕಾಗುತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ನಾವು ಮಾಡ್ಕೊಳ್ಳೋದಕ್ಕೆ ಸ್ನಾನ ಮಾಡಿರಬೇಕು ಮನೆಯಲ್ಲಿ. ಯಾಕಂದರೆ ಸೋಮವಾರ ಆಗಿರುತ್ತಲ್ವ, ಸೋಮವಾರ ಮನೆಯಲ್ಲಿ, ಮನೆಯ ಹೊರಗಡೆ ಎರಡೂ ಕಡೆ ಕ್ಲೀನಾಗಿ ತೊಳೆದು ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ನಾವು ಪೂಜೆಯನ್ನು ಮಾಡ್ಕೊಳ್ಳೋದ್ರಿಂದ ಇದನ್ನು ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ ಮನೆಯ ಮೂಲೆ ಮೂಲೆಗಳಲ್ಲೂ ಕೂಡ. ತದನಂತರ ಇದನ್ನು ನೀವು ಮಾಡ್ಕೊಳ್ಳಿ. ಮುಖ್ಯವಾಗಿ ನಮಗೆ ಜೀರಿಗೆ ಸ್ವಲ್ಪ ಬೇಕಾಗುತ್ತೆ. ಅದರ ಜೊತೆ ಸ್ವಲ್ಪ ಧನಿಯಾ ಕಾಳನ್ನು ತಗೊಳ್ಬೇಕು. ಈ ಧನಿಯಾ ಕಾಳು ಬಂದು ನಮ್ಮ ಧನದ ದ್ವಾರಗಳನ್ನು ತೆರೆದುಕೊಳ್ಳುವಂತೆ ಮಾಡುತ್ತೆ, ಧನಾಕರ್ಷಣೆ ಮಾಡುತ್ತೆ, ನಮಗೆ ಎಲ್ಲ ರೀತಿಯ ಸಂಪತ್ತನ್ನು ಕೊಡೋದಕ್ಕೆ ಇದು ಕೂಡ ಕೆಲಸ ಮಾಡುತ್ತೆ. ಸ್ವಲ್ಪ ನಾವು ಶುಂಠಿಯನ್ನು ತಗೊಳ್ಬೇಕು ಸ್ನೇಹಿತರೆ. ಇದು ಆರೋಗ್ಯ ದೃಷ್ಟಿಯಿಂದ ಕೂಡ ಬಹಳ ಒಳ್ಳೆಯದು. ಇದು ಏನಕ್ಕೆ ನಾವು ತಗೊಳ್ತಾ ಇದ್ದೀವಿ ಅನ್ನೋದು ನಿಮಗೆ ಸ್ವಲ್ಪ ಸಮಯದಲ್ಲೇ ಗೊತ್ತಾಗ್ಬಿಡುತ್ತೆ. ಶುಂಠಿ ಅನ್ನೋದು ಕೂಡ ಮನುಷ್ಯನಿಗೆ ಮುಖ್ಯವಾಗಿ ಆರೋಗ್ಯಕ್ಕಾಗಿ ನಾವು ಮಾಡಿಕೊಳ್ಳುವಂಥ ಎಲ್ಲ ರೀತಿಯ ಒಂದು ಪರಿಹಾರಗಳಲ್ಲೂ ಇದಾಗಿರುತ್ತೆ. ಸ್ವಲ್ಪ ಅದನ್ನು ತಗೊಳ್ಳಿ. ಹಾಗೆ ಒಣಮೆಣಸಿನಕಾಯಿ ನಮ್ಮ ಶತ್ರುಗಳು ಎಲ್ರಿಗೂ ಕೂಡ ಅವ್ರದ್ದೇ ರೀತಿಯಲ್ಲಿ ಯಾವುದೋ ಒಂದು ಕಾರಣಕ್ಕಾಗಿ ಶತ್ರುಗಳು ಅನ್ನೋದು ಇದ್ದೇ ಇರ್ತಾರೆ. ಅವರು ನಮ್ಮ ಒಂದು ಕೆಲಸಗಳಲ್ಲಿ, ನಮ್ಮ ಕಾರ್ಯಗಳಲ್ಲಿ ಯಾವುದೇ ರೀತಿಯಾದಂಥ ಅಡ್ಡಿಯನ್ನು ಪಡಿಸ್ಬಾರ್ದು, ನಮ್ಮ ಕೆಲಸಕ್ಕೆ ಅವರು ಬರಬಾರ್ದು, ನಮ್ಮ ವಿಚಾರಗಳಿಗೆ ಅವರು ಬರಬಾರ್ದು ಅನ್ನೋದಕ್ಕೆ ಈ ಪರಿಹಾರವನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ. ಒಂದು ಬೌಲು, ಪ್ಲೇಟು ಏನಾದರೂ ತಗೊಳ್ಳಿ, ತೊಂದರೆ ಇಲ್ಲ. ತುಳಸಿ ಎಲೆಗಳು ಸ್ವಲ್ಪ ಒಣಗಿರುತ್ತಲ್ವ, ಅದನ್ನು ನೀವು ಈ ಪ್ಲೇಟಲ್ಲಿ, ಬೌಲಲ್ಲಿ ಯಾವುದ್ರಲ್ಲೂ ಒಂದರಲ್ಲಿ ಹಾಕ್ಕೊಳ್ಳಿ. ಈ ಥರ ಹಾಕಾದ್ಮೇಲೆ ನೀವು ಇದಕ್ಕೆ ನಾನು ಮೊದಲೇ ತಿಳಿಸಿದೆ ಜೀರಿಗೆ, ಸ್ವಲ್ಪ ಜೀರಿಗೆಯನ್ನು ನಾವು ಹಾಕ್ಕೊಳ್ಬೇಕಾಗುತ್ತೆ. ಜೀರಿಗೆ ಅನ್ನೋದು ದುಡ್ಡನ್ನು ನಮ್ಮ ಕಡೆ ಎಳ್ಕೊಂಡು ಬರುವಂತೆ ಮಾಡುತ್ತೆ, ಧನಾಕರ್ಷಣೆ ಆಗುತ್ತೆ. ನಾಲ್ಕು ಕಡೆಯಿಂದ ದುಡ್ಡು ನಮ್ಮನ್ನು ಹುಡುಕಿ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ ಸ್ನೇಹಿತರೆ. ಇನ್ನು ನೀವು ಇದನ್ನು ತಗೊಳ್ಬೇಕು. ಧನಿಯಾ ಅನ್ನೋದು ನಿಮ್ಮೆಲ್ರಿಗೂ ಗೊತ್ತಿರುವಂಥದ್ದೇ. ಶ್ರೀ ಮಹಾಲಕ್ಷ್ಮಿಗೆ ಏನೇ ಪರಿಹಾರ ಮಾಡಿದ್ರೂ ಕೂಡ ನಾವು ಧನಿಯಾದಿಂದ ಏನಾದರೂ ಮಾಡಿದ್ರೆ ಬಂಗಾರದ ಬೆಲೆಯಷ್ಟೇ ನಮಗೆ ಧನಿಯಾವನ್ನು ನಾವು ಹೇಳ್ತೀವಿ. ನಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥ ಸ್ವಲ್ಪ ಧನಿಯವನ್ನು ನಾವು ಇದರಲ್ಲಿ ಹಾಕ್ಕೊಳ್ಬೇಕು. ಇದು ಎಲ್ಲವೂ ಕೂಡ ಜಾಸ್ತಿ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ನಾವು ಇದನ್ನು ಹಾಕ್ಕೊಳ್ಬೇಕಾಗುತ್ತೆ. ಇದರ ಜೊತೆ ಮುಖ್ಯವಾಗಿ ಸ್ವಲ್ಪ ನೀವು ಒಣಮೆಣಸಿನಕಾಯಿಯನ್ನು ಹಾಕ್ಕೊಳ್ಬೇಕು. ಇದನ್ನು ತೊಟ್ಟು ತುದಿ ಏನು ಮುರಿಯೋದಕ್ಕೆ ಹೋಗಬೇಡಿ ಸ್ನೇಹಿತರೆ, ತುಂಬಾ ಪರಿಹಾರಗಳಿಗೆ ಇದು ಯೂಸ್ ಆಗುವಂಥದ್ದು. ಒಣಮೆಣಸು ಅನ್ನೋದು ನಮಗೆ ಶತ್ರುಗಳ ಭಯ ಜಾಸ್ತಿ ಇದ್ದಾಗ ಬಳಸುವಂಥ ಒಂದು ವಸ್ತುವಾಗಿರುತ್ತೆ. ಇದನ್ನು ನೀವು ಒಂದು ಮಾತ್ರ ತಗೊಳ್ಳಿ, ಜಾಸ್ತಿ ತಗೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಜನಕ್ಕೆ ಗೊತ್ತಿರುತ್ತೆ ಒಣಮೆಣಸಿನಕಾಯಿಯಿಂದ ಮಾಡಿಕೊಳ್ಳುವಂಥ ಪರಿಹಾರಗಳು ಫಾಸ್ಟಾಗಿ ನಮಗೆ ರಿಸಲ್ಟನ್ನು ಕೊಡುತ್ತೆ. ಇನ್ನು ಮುಖ್ಯವಾಗಿ ನಾನು ಫಸ್ಟೇ ತಿಳಿಸಿದೆ, ಶುಂಠಿ ಅನ್ನೋದು ಕೂಡ ಇದರಲ್ಲಿ ಮುಖ್ಯವಾಗಿ ಬೇಕಾಗಿರುತ್ತೆ. 1 ಇಂಚಷ್ಟು ಚಿಕ್ಕ ಚಿಕ್ಕದಾಗಿ ನಾವು ಇದನ್ನು ಪೀಸ್ ಮಾಡಿ ಇಟ್ಕೊಂಡಿರಬೇಕು. ಇನ್ನು ಕರ್ಪೂರವನ್ನು ಅಂದರೆ ಕರ್ಪೂರದ ಪುಡಿಯನ್ನು ಮಾಡಿ ಇದ್ರ ಮೇಲೆ ಹಾಕಬೇಕು. ಹಾಕಿಬಿಟ್ಟು ಹೇಗಿದ್ರೂ ನಾವು ಕರ್ಪೂರವನ್ನು ಹಾಕ್ತೀವಲ್ವ, ತುಂಬ ಚೆನ್ನಾಗಿ ಹುರಿದೋಗ್ಬಿಡುತ್ತೆ. ಈ ಥರ ಹುರಿದಾಗ ಏನು ಮಾಡಬೇಕು, ಇದು ಎಲ್ಲವೂ ಕೂಡ ನಮ್ಮ ಮನೆಯ ಮೂಲೆ ಮೂಲೆಯಲ್ಲೂ ಕೂಡ ನೋಡಿಸ್ಬೇಕು. ಇದನ್ನು ಈ ರೀತಿ ನೋಡಿಸಿದಾಗ ನಕಾರಾತ್ಮಕ ಶಕ್ತಿಗಳು ಅನ್ನೋದು ಅದನ್ನು ತೆಗೆದು ಅಬ್ಸರ್ವ್ ಮಾಡುತ್ತೆ. ಅಂದರೆ ಈ ಇದೆಲ್ಲವೂ ಕೂಡ ನಾವು ಸಾಂಬ್ರಾಣಿ ಥರ ಹಾಕಿರ್ತೀವಲ್ವ, ಆ ಕೆಟ್ಟ ಶಕ್ತಿಗಳ ಪ್ರಭಾವ ಅನ್ನೋದು ಹೊರಟೋಗ್ಬಿಡುತ್ತೆ. ಮನೆಯಲ್ಲಿ ಸಕಾರಾತ್ಮಕವಾದಂಥದ್ದು ಬಂದು ನಮ್ಮ ಮನೆ ಒಳಗಡೆ ಬರೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದರಲ್ಲಿರುವಂಥ ಎಲ್ಲ ವಸ್ತುಗಳು ಕೂಡ ನೀವು ನೋಡಬಹುದು. ಇದನ್ನು ನಾವು ಹಾಕಿದಾಗ ಆ ಸಮಸ್ಯೆಗಳಿಂದ ನಾವು ಹೊರಗೆ ಬರೋದಕ್ಕೆ ಅದು ಎಲ್ಲವೂ ಕೂಡ ಕ್ಲೋಸ್ ಆಗಿರುತ್ತಲ್ವ, ಅದನ್ನೆಲ್ಲವೂ ಕೂಡ ಓಪನ್ ಅಪ್ ಮಾಡೋದಕ್ಕೆ ಈ ವಸ್ತುಗಳು ಸಹಾಯ ಮಾಡುತ್ತೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿ, ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಪದೇ ಪದೇ ನೀವೇ ಮಾಡ್ಕೊಳ್ತಾ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಧನ್ಯವಾದಗಳು.